ಹರೇ ಶ್ರೀನಿವಾಸ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಗಳದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಗಳದೊಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಯು, ಚೆಲುವ ಮುಖದೊಳು ಪೊಳೆವ ದಂತಗಳಿಂದ, ಚೆಲುವ ಮುಖದೊಳು ಪೊಳೆವೋ ದಂತಗಳಿಂದ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಹೃದಯ ಮಂದಿರದಲ್ಲಿ ಪದುಮನಾಭನ ಬಸಿ, ಹೃದಯ ಮಂದಿರದಲ್ಲಿ ಪದುಮನಾಭನ ಬಸಿ, ಮುದಮನದಲ್ಲಿ ನಿತ್ಯ ಸದಮಾಲ ರೂಪ ತಾಳಿ, ಮುದಮನದಲ್ಲಿ ನಿತ್ಯ ಸದಮಾಲ ರೂಪ ತಾಳಿ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ.
ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ ಪ್ರೀತಿಯ ಪಡಿಸುತ ದೂತರ ಪೊರೆಯುತ, ಪ್ರೀತಿಯ ಪಡಿಸುತ ದೂತರ ಪೊರೆಯುತ ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ. ಮುದ್ದು ಬೃಂದಾವನ ಮಧ್ಯದೊಳಗಿಂದ, ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತಲಿ ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ ರಾಯ, ಎದ್ದು ಬರುತ್ತಾರೆ ನೋಡೆ.